ನನಗೆ ಬೀಳ್ತಾಳ ಅಂತೇಕಿ, ನನಗೆ ಬೀಳ್ತಾಳೆ ಆಕಿ, ಬೀಳ್ತಾಳಕಿ ನನಗೆ
ಬೀಳ್ತಾಳೆ ಆಕಿ, ಪಕ್ಕ ಬೀಳ್ತಾಳಕಿ ನಿನಗ.
ಬೀಳ್ತಾಳ ಅಲ್ಲ ಆಕಿ ಇನ್ನೂ ಯಾವಾಗ ಬೀಳ್ತಾಳ ನನಗಂತೇಳಿ. ಅಲ್ಲಿ ನಾ ಹುಡುಗ್ಯಾರ ಸವಾಸಕ್ಕೆ ಹೋಗ್ಕಿರ್ಕೆ ಇಲ್ಲ, ಈ ಬಾಡ್ಯಾನ ಮಗ ನೋಡ್ಲಿ ನಿನ್ ನೋಡಿ ನಗಾಕತ್ತಾಳ ಅಂತೇಳಿ ಆ ಹುರುಪ್ನ್ಯಾಗ ಎಮಿಸಿ ಬಿಟ್ಟ ನೀವ. ಆಕಿ ಬೀಳಾಕತ್ತೇ ನನಗ.
ನನಗೆ ಯಾಕೆ ಹೊಡ್ಯಾಕತ್ತೀನಿ?
ನೀವು ಹೋಗಿ ಹೇಳ್ತೇನೆ ಅಂದಿದ್ದಿಲ್ಲ ಇವತ್ತು, ಯಾಕೆ ಹೋಗಿನಿ?
ನಾ ಹೋಗುದಿಲ್ಲ ಬಿಡು, ಹೇಳುದಿಲ್ಲ.
ಅಲ್ಲಿ ಬೀಳ್ತಾಳ.
ಅಲ್ಲಲ್ಲೇ ನೀನು ಧೈರ್ಯ ಮಾಡಿ ಹೋಗಿ ಆಕಿಗೆ ಹೇಳಿದ್ರ ಬೀಳ್ತಾಳಕಿ. ನೀ ಇಲ್ಲೇ ಪಿಜಾಗ ಕೂತ್ಕೊಂಡು ಬೀಳ್ತಾಳೆ ಯಾವಾಗ ಬೀಳ್ತಾಳೆ ಯಾವಾಗ ಅಂತ ಅನ್ಕೊಂತ ಕುಂತ್ರ ಅಕ್ಕಿ ಏನು ಬೀಳುದಿಲ್ಲ, ನಿಂದ ಬೀಳ್ತೈತ್ ನೋಡ್ಲೆ ಉದುರಿ.
ನಾಳೆ ಧೈರ್ಯ ಮಾಡಿ ಹೇಳತ್ತೇನಲ್ಲಿ, ಪಕ್ಕ ಹೇಳತ್ತಾನೆ ನಾಳೆ ನೋಡಿ, ಏನು ಬೇಕಾದ್ರ ಆಗ್ಲಿ ಅದು ನಾಳೆ ಹೇಳವನ. ನಮ್ಮ ಅಪ್ಪನ ಮಗನಲ್ಲ ಹೇಳಿಲ್ಲ ಅಂದ್ರೆ ಬೇಕಾದ್ರೆ ನೋಡಂತೀನಿ.
ನಿಮ್ಮ ಅಪ್ಪನ ಮಗಾನ ಅಲ್ಲ ನೀ?
ಹಾ ನೋಡಂತಿ, ನಮ್ಮ ಅಪ್ಪನ ಮಗನ ಅಲ್ಲ ನೋಡಂತಿ. ನೀ ಎಟ್ ಮಾತಾಡ್ತಿಲ್ಲ ಸುಮ್ ಕುಂದರ್ ನೀ. ನೀ ಹೊಡಿದಿಲ್ಲ ತಪ್ಪಾತ.
ಮತ್ ನನಗೆ ಯಾಕೆ ಹೊಡ್ಯಾಕತ್ತಿ?
ಈ ಎಣ್ಣಿ ಮೇಲೆ ಆಣಿ ಹಾಕಿ ಹೇಳ್ತೇನೆ, ಇಲ್ಲೇ ಇಬ್ರು ನಡಕ್ ಹೇಳ್ತೇನೆ ನಾ. ಆಕಿಗೆ ಪಟಾಯಿಸ್ಕೊಂಡ ನಾಳೆ ಈ ಶೇರೆ ಮುಟ್ತೇನೆ ನಾ ನೋಡಂತೀನಿ ಬೇಕಂದ್ರೆ.
ಅಲ್ಲಿ ಅಲ್ಲಿ ಎಣ್ಣಿ ಮ್ಯಾಗ ನೀ ಹಾಕ್ತೀವೋ ಏನು ಮತ್ತೆ ನೀನು?
ಸಡಿಕೆ ಸುಮ್ ಕುಂದರ ಏನೇನ್ ಹೇಳಾಕತ್ತೀನಿ. ಈ ಎಣ್ಣೆ ಹೊಡಿದಿಲ್ಲ ನಾ ಇವತ್ತು, ನಾಳೆ ಆಕಿಗೆ ಪಟಾಯಿಸ್ಕೊಂಡು ನಾಳೆ ಎಣ್ಣೆ ಹೊಡ್ಯಾವ ನಾ ನೋಡಂತೀನಿ ಬೇಕಂದ್ರ.
ಏನ ಎಣ್ಣೆ ವಲ್ಯ ನೀ ಸೆರೆ ಕುಡಿದಿಲ್ಲ ಹಂಗಾದ್ರೆ ನೀ ಇವತ್ತಿಂದ
ಹಂಗಾದ್ರ
ಏ ನಿನ್ನ ಹೆರದೋಳ ಬಾಡ್ಯಾನ ಮಗನ, ಇವತ್ತಟ್ಟ ಕುಡಿತೇನೆ, ನಾಳೆ ಆಕಿಗೆ ಪಟಾಯಿಸ್ಕೊಂಡ ಮತ್ತ ನಾಳೆ ಖುಷಿ ಒಳಗೆ ಮತ್ ಹೊಡಿತೇನೆ ನೀನು ನೋಡಿ.
ಮತ್ತೆ ಈಗರ ಹೇಳಿದಲ್ಲೇ ಇವತ್ತಿಂದ ಕುಡಿದಿಲ್ಲ ಅಂತ ಹೇಳಿ.
ಮಾತಿಗಂದಿನ್ಲೇ ನನಗ ನಾಳೆ ಪಕ್ಕ ಬೀಳ್ತಾಳೆ ಆಕಿ, ಪಕ್ಕ 100ಕ್ಕೆ 100 ಬೀಳ್ತಾಳೆ ಆಕಿ ಬಾಡ್ಯಾನ ಮಗನ.
ಹೋಗೋಣಂತ ಯಾಕಲೇ? PGದಾಗ ಬರ್ತಾನಲ್ಲೇ.
ಪಿಜಿದವ ನನಗೆ ಹೆಂಗೆ ಮಾಡ್ಕೊತಾನ ಲೇವ್. ಪಿಜಿದವ ಭಾಳ ದಿನ ಆತ್ ನಾ ನೋಡಾತ್. ಪಟ್ಟ ತಗೊಂಡು ಹೊಡಿತೇನೆ, ಪಟ್ಟ ತಗೊಂಡು ಹೊಡಿತೇನೆ ಅನ್ನತಾನವ. ಅವಂದ ಪಟ್ಟ ತಗೊಂಡು ಅವಂಗ ಒಂದಿನ ಹೊಡಿಲಿಲ್ಲ ನಮ್ಮಪ್ಪನ ಮಗನಲ್ಲ. ಆನಿ ಹಾಕ್ತೇನೆ ಅವನ,
ನೋಡು ನನ್ ತಗೋ ಮಕ್ಕೋಗಿ.
ಆನಿ ಹಾಕ್ತೇನ. ನಾಳೆ ಪಕ್ಕ ಬೀಳ್ತಾಳೆ ಮಗ. ಮಕ್ಕೋರಿ.
ಏ ಮಗ ಹೇಳೋಗ್ಲೇ, ಇವತ್ತು ಅವ್ರ ಗೆಳತಿನೂ ಬಂದಿಲ್ಲಿ, ಈಗ ಸಿಕ್ಕಿದ ಚಾನ್ಸ್ಲೇ ಹಿಂಗೆ ಮಾಡ್ಕೊಂಡ್ ಕುಂತ್ರ ಎಲ್ಲಿ ಬೀಳ್ಬೇಕ್ಲೇ?
ಹೆದರಿಕೆ ಬರಾತೈತ್ಲೆ ನನಗೆ.
ಬಂಡ ಧೈರ್ಯ ಮಾಡಿ ಹೋಗಿ ಹೇಳಿ, ಬೀಳ್ತಾಳಕಿ ನಿಂಗ.
ಗಂಡಸದಿಲ್ಲ ನೀ. ಇವ್ ಗಂಡಸ್ ಗಿಂಡಸ್ ಅನ್ಕೊಂತ ಇವ್ ಮತ್ತ.
ಮತ್ ಹೋಗಿ ಹೇಳಲ್ಲಿ.
ಏ ಸುಮ್ಕಿರ್ಲಿ ಸುಮ್ಕಿರ್ರಿ ಮಗ, ಮಗ ಹೇಳಿ ಅವ್ರ ಗೆಳತಿನಿ ಇಲ್ಲಿ ಹೇಳಿ ಹೋಗ್ಲಿ, ಹೇಳಿ ಹೇಳಿ,
ಹೇಳಿ
ಹೋಗಿ ಹೇಳ ಹೋಗ್ಲಿ.
ಮತ್ತೆ ಹೊಕ್ಕಳಕ್ಕೆ ಲಘು ಹೋಗ್ಲಿ.
ಹೇಳ ಬರ್ಲಿ. ಆಗವತ್ತಲೇ ಮಗ, ಆಗವತ್ತ, ಧೈರ್ಯ ಸಾಲ್ವತ್ಲೆ ನನಗ.
ಏ ಲೇ ಅಲ್ಲಿ
ಹಾ,
ಅಲ್ಲಿ ಮಟ್ಟ ಹೋಗಿ ಹೊಳ್ಳಿ ಬಂದೆ ಅಲ್ಲಿ ನೀ.
ಒಮ್ಮೆ ಡಗ್ ಅನ್ನಾಕತೈತ್ಲೆ, ಎದಿ ಡಗ್ ಅನ್ನತೈತ್ ನನಗ.
ಲೇ, ಇನ್ನ ಅವ್ರ ಗೆಳತಿ ಇದ್ರ ಏನಾರ ಹೆದರ್ಬೋದಪ್ಪ, ಒಬ್ಬೇಕೆ ಹೊಂಟಳ್ಳಿಕಿ, ಸಿಕ್ಕಿ ಚಾನ್ಸ್ ಐತಿ, ಹೊಡೆದ್ ಬಿಡು ಹೋಗ.
ಲೇ ಬೊಸಡಿಕೆ, ಯಾವಂಗಾರ ಕಡದು ಬರ್ಬೋದ, ಈ ಹುಡುಗಿಗ್ ಪ್ರಪೋಸ್ ಮಾಡಕ್ ಆಗವಲ್ತ್ಲೆ ನನಗ, ಧೈರ್ಯ ಸಾಲ್ವಲ್ತ.
ಏ ಹೋಗಲೇ ನೋಡು ನಂತ ಹೋಗ್ ಮುಂದಿಂದ ಹೋಗ್ ನೀ.
ಯಾರು ಇಲ್ಲಿ ಹೋಗ್ಲೇ? ಲೇ ನೀ ಗಣಮಗರ ಹೌದೇನ ಅಲ್ಲ ಲೇಪಣಿ,
ಗಂಡ ಮಗ
ಹೋಗ
ಸಿಕ್ಕಿ ಚಾನ್ಸ್ ಹೊಡಿ ಹೋಗ, ಹೇಳಿ ಬಾ.
ಹೇಳ ಬರ್ಲಿ
ಹೋಗ.
ಮಗ, ಆಗವತ್ತಲೇ, ಧೈರ್ಯ ಸಾಲ್ವತ್ತಲೇ, ನನ್ ಚಡ್ಡರಿ ಆಗತೈತಿಲ್ಲ ನನಗ.
ಏ ಹೋಗಲೇ, ಬಸ್ ಸ್ಟ್ಯಾಂಡ್ ಮಟ್ಟ ಬಂದ್ವಿ, ನೀ ಏನು ಹೇಳುವಲ್ಲಿ ಬೀಳೆ. ಹಿಂಗ್ ಮಾಡಿದ್ರೆ ನಾವಂತೂ ನಿಲ್ಲೋದಿಲ್ಲ ಬಿಡಪ್ಪ. ಬಿಸಿಲು ನೋಡಿದ್ರೆ ಚಡ್ಡಿ ಹರಂಗೈತಿ, ಇಂತದ್ರಾಗ ನಿಮ್ಮಿಂದ ಅಡ್ಡಾಡ್ಕೊಂತ ನಿಂತ್ರ ಪಟ್ ಪಟ್ ಹೇಳಲೇ.
ಆಗೋದಿಲ್ಲ ಬಿಡಪ್ಪ, ನಾನು ಹೋಗ್ಬಿಡ್ತೇನೆ.
ಅಲ್ಲಿ ಹೇಳಕ್ ಆಗವಲ್ತ ಅನ್ನತೇನ್ ಇಲ್ಲೋ, ಇಲ್ಲಿ ಹೆದಿರಿ ಒಂದಕ್ ಬರತೈತ್ ನಂಗೆ ಚಡ್ಡ್ಯಾಗ.
ಹೇಳ್ಬೇಕಪ್ಪ, ಮತ್ತ ಬೀಳ್ಬೇಕಂದ್ರ ಹೆಂಗಾದ್ರೂ ಮಾಡಿ ಹೇಳ್ಬೇಕು, ಗಂಡ ಧೈರ್ಯ ಮಾಡಿ.
ಎಲ್ಲಿ ಗಂಡದಾರ
ಅಲ್ಲೇ ಹೋಗಿ ಹೇಳು ಅಂದ್ರೆ ಹೋಗೋಗಿ ಹೊಳ್ಳಿ ಬರತ್ತಾನ ಮತ್ತೆ.
ಹಾ,
ನೀವು, ನೀ ಮಾತಾಡಕ್ ಹೋಗ್ಬ್ಯಾಳೆ, ನೀ ಬೋಸಡಿಕೆ ಹೇಳಾಕತ್ತೇನ ನೋಡ.
ಹೊಡ್ಯಾತ ಯಾಕ ನೀ ನನಗ?
ಅವಂಗ ಯಾಕೆ ಹೊಡಿತೀರಿ? ಅವೇನ್ ತಪ್ಪು ಹೇಳಾಕತ್ತೇನ ನಿನಗ? ನೀ ಬರ ಬರ ಹೇಳಂತ ಹೇಳಾಕತ್ತಾನವ.
ಹೇಳಂದ್ರೆ
ಬಸ್ ಸ್ಟ್ಯಾಂಡ್ನ್ಯಾಗ ಹೇಳ್ತೇನೆ ಬಾ ನೋಡಂತಿ.
ಇವ್ರಾಕ್ ನೋಡಾತಾರ ಹಿಂಗ್ ಮೂರು ಜನ ಹಲ್ ಕಿಸದ? ಹೆಣ್ಮಕ್ಳು ನೋಡ್ಯಾವ ಇಲ್ಲಿ ಇವು ಭಾಡ್ಯಾಗಳು ಹೆಂಗ್ ನೋಡಾತಾವ ಹೊಲಸ್.
ಮಗ ನಕ್ಕಳಲ್ಲಿ ನೋಡಲ್ಲಿ ನೋಡಿ ನಕ್ಳಕ್ಕಿ ಪಕ್ಕ ಸೆಟ್ ಅಕ್ಕಳಕ್ಕಿ ನೋಡಿ, 100ಕ್ಕೆ 100 ಸೆಟ್ ಅಕ್ಕ.
ಹಂಗಾದ್ರ ಹೋಗ್ಲೇ ಹೋಗ್ಲೇ, ಹೋಗಿ ಹೇಳೋಗ.
ಹೋಗಿ ಹೇಳು ಹೋಗ್ಲಿ ಹಂಗಂದ್ರ.
ಬಸ್ ಸ್ಟ್ಯಾಂಡ್ ಆಗು ಯಾರು ಇಲ್ಲಿ ಈಗ ಸಿಕ್ಕಿ ಚಾನ್ಸ್ ಐತಿ, ಹೋಗಿ ಹೇಳೋಗ್ಲಿ, ಹೇಳೋಗ ಹೇಳೋಗ.
ಹೇಳಿ ಹೇಳೇ ಬಿಡ್ಲಿ
ಇಲ್ಲಾಂದ್ರ ಮತ್ತೆ ನಾ ಪಟಾಯಿಸ್ಬಲ್ಲೆ ಮತ್ತ.
ಬಡಿಸಿ ಮಗನ, ಸುಮ್ ಕುಂದರ.
ಮತ್ತೆ ಹೇಳೋಗ್ಲಿ ನೀನಾರ ಲಘು ಲಘು.
ನಿಮ್ಮ ವೈನಿ ಅಕ್ಕಿ ಹೇಳ ಬರ್ತೇನೆ ನೋಡಿ. ಇಲ್ಲಿ ಡನ್ ಹೇಳತ್ತೇನೆ ಇವತ್ತು.
ಇವ್ ಯಾಕೆ ಬಂದಪ್ಪ ಭಾಡ್ಯಾನ್ ಮಗ ಇಲ್ಲಿ?
ನಿಮ್ಮ ಹೆಸರೇನ್ರಿ?
ನಿಮಗ್ ಯಾಕ್ರಿ?
ನಮಗ್ ಬೇಕ್ರಿ,
ನಾವ್ ಹೇಳೋಂಗಿಲ್ರಿ.
ನಾವು ಬಿಡುವುದಿಲ್ರಿ.
ನಮ್ ಕಡೆ 8 ನಂಬರ್ ಚಪ್ಲಿ ಅದಾವ್ರಿ.
ಹಂಗಂದ್ರ ಒಂದ್ ನಿಮಿಷ ತಡ್ರಿ, ನಮ್ ದೋಸ್ತ್ ಕಡೆ ಹೋಗಿ ಬರ್ತೇನ್ರಿ.
ಮಗ ಆಗುದಿಲ್ಲಿದ. ಹಾ, ಬಾಡ್ಯಾನ ಮಗಳ 8 ನಂಬರ್ ಚಪ್ಲಿ ಅದಾವ ಅನ್ನತ್ತಾಳ ಅಕ್ಕಿ.
ಲೇ ಹೋಗಿ ಹೇಳಲೇ, ಯಾವತ್ತಾತು 8 ನಂಬರ್ ಚಪ್ಲೇರ ಇರ್ಲಿ 9 ನಂಬರ್ ಚಪ್ಲೇರ ಇರ್ಲಿ, ಆಕಿವೇನ್ ಚಪ್ಪಲ್ ನಂಬರ್ ಕೇಳಿ ಏನ್ಲೇ?
ಏ ನೀ ಹೋಗಿ ಹೇಳಲೆ, ನಾ ಅದೇ ನೀ ನಿಂದ ಹೆದರಬೇಡ ನೀ.
ನೀ ಸುಮ್ ಕುಂದರ್ಲೆ, ನೀ ಮಬ್ಬಡಿಚ ಮಗನ, ನೀ ಸುಮ್ ಕುಂದರ್ಲೆ. ಹಾ, ಮೊನ್ನೆನು ಹುರುಪ್ನ್ಯಾಗ ಎಬ್ಬಿಸಿ ನಾ ಬರ್ತೇನೆ ನಡಿ ಅಂತೇಳಿ ಕಾಲೇಜ್ನಾಗ ಹುಡುಗರ ಕಡೆ ವರ್ಷ ನೀವು ನನಗೆ
ಏನಾರ ಮಾಡ್ಕೊಂಡು ಹೋಗ್ಲೇ ನೀ.
ಲೇ ಅಲ್ಲ ಲೇ ಶಂಕ್ರ, ಹಂಗ ಯಾಕೆ ಹೊಡಿತಿಲ್ಲ ನೀ?
ನೀ ಮಾತಾಡಕ ಹೋಗ್ಬೇಡ.
ಅವೇನಾರ ತಪ್ಪು ಹೇಳಾಕತ್ತೇನೆ ಏನ್ಲೇ ನಿನಗ? ಆ ಯಾವತ್ತಾತ ಲೇಪ ನಿನ್ನಿಂದ ಅಡ್ಡಾಡಕತ್ ನಾವು ಇನ್ನೂ ಆಗೋಲ್ದಪ್ಪ ನೀನ್ ಕೇಳ್ದ. ಲೇ ನೋಡ್ಲೆ, ಒಂದ್ ಮಾತು ಹೇಳ್ತೀನಿ, ಅದು ಹೊಲ ಹೋಲಿ ಮನಿ ಹೋಲಿ ಹೇಳ, ಅದು ಮುಂದ್ ಬಂದಿದ್ ಬೆಕ್ಕದಾಗೋಲ್ದಕ್ಕ. ನಾವ್ ಅದೇ ದೋಸ್ತರು ನಿನ್ನಿಂದ. ಹೋಗ ಕೇಳೋಗ
ಹಂಗಂದಿ ಹೇಳೇ ಬರ್ತೇನೆ ನೋಡಿ, ಕುಲ್ಲ ಹೇಳ ಬರ್ತೇನೆ ನೋಡಿ.
ಹೇಳ.
ಎಕ್ಸ್ಕ್ಯೂಸ್ ಮೀ, ಕೇಳಿಲ್ಲೇ.
ಓಯ್, ಏನಿದು ಮಾತಿನ ರೀತಿನ ಚೇಂಜ್ ಆತ್ಲಾ?
ಹೌದ, ಚೇಂಜ್ ಆಗೈತಿ, ಮಾತಾಡೋ ರೀತಿನ ಚೇಂಜ್ ಮಾಡಿದೆ. ಯಾಕೆ ಹೇಳ, ನಮ್ ದೋಸ್ತರ ಕಡೆ ಹೋಗಿ ಬಂದೆ ನೋಡ, ಸ್ವಲ್ಪ ಧೈರ್ಯ ತುಂಬ್ಯಾರ ಅವ್ರು ನನಗ.
ನಿಮ್ ದೋಸ್ತರವ್ರ ಧೈರ್ಯಾರ ತುಂಬಲಿ ಹವಾರ ತುಂಬಲಿ, ನನ್ನಿಂದ ಎದಕ್ಕೆ ಅಡ್ಡಾಡಾತೀರಿ?
ಲವ್ ಮಾಡಾತೇನ್ ನೋಡ್ರಿ ನಾ ನಿಮ್ಗೆ, ಲವ್ ಮಾಡಾಕತ್ತೇನ್ ನಾ, ನಿಮ್ಗೆ ಇಷ್ಟ ಪಡಾಕತ್ತೇನಿ, ನಿಮ್ಗೆ ಇಷ್ಟ ಆದೇನಿಲ್ರಿ ನಾನು.
ಅಯ್ಯೋ ಅವನು ಹೇಳೇ ಬಿಟ್ಟ ಅಲ್ಲೇ ಅವ.
ನೋಡ ಹಂಗ ಉಬ್ಬಿಸ್ ಕಳ್ಸೇವ ನಾವ ಅವಂಗ.
ಇದನ್ನ ಹೇಳಕ್ ಬಂದಿದ್ರೆ ನೀವು ಡೈರೆಕ್ಟ್ ಹೇಳ್ಬೇಕು ಬ್ಯಾಡ್ರಿ. ಹೆಸರು ಕೇಳಿದೆ ಅದು ಕೇಳಿದೆ ಮಾಡಿದ್ರೆ
ನನಗ ಹೆದರಿಕೆ ಬರಾಕತ್ತಿತ್ರಿ. ಈಗ ಏನಾತೀಗ ಲವ್ ಮಾಡಾತೆ ನೋಡ್ರಿ, ನಿಮ್ಗೆ ಇಷ್ಟ ಆದೇನಿಲ್ಲ ನಾ ಅಟ್ಟೆ.
ಏನ್ ಮಾಡ್ಬೇಕಪ್ಪ? ಹ್ಞೂ ಅನ್ಬೇಕು ಏನ್ ಅನ್ಬೇಕು ಅವಂಗ? ನೋಡುನ್ ತಡಿ, ಹಂಗದ ನೀವು. ಹ್ಞೂ ಹ್ಞೂ ಅಂದ್ರ ಆತ್ ಬಿಡ್. ಹ್ಞೂ ರೀ, ಇಷ್ಟ ಅದೀರಿ.
ಇಷ್ಟ ಆದೇನ್ರಿ ಕರೇನು?
ಹ್ಞೂ ರೀ, ಇಷ್ಟ ಅದೀರಿ.
ಮತ್ತ ಮಷ್ಕಿರಿ ಮಾಡಾಕ್ ಹೋಗ್ಬೇಡ್ರಿ, ನಾ ಸರಿ ಇಲ್ಲ. ಹಾ, ಕರೇನು ಇಲ್ರಿ, ಚಲೋ ಅದೇನಿಲ್ರಿ ನಾ? ಹಾ,
ಎಷ್ಟಲ್ಲಿ ಹೇಳ್ಬೇಕ್ಲೆ ಭಾಡ್ಯಾನ್ಕೆ, ಒಂದ್ಸಲ ಹೇಳೇನಿಲ್ಲ. ಹ್ಞೂ ರೀ, ಇಷ್ಟ ಅದೀರಿ.
ಇಷ್ಟ ಅದಿರಿ ಮಗ, ಇಷ್ಟ ಅದನಂತ,
ಎಲ್ಲಿ ಅಂತೂ ಇಂತೂ ಬಿದ್ಲಕ್ಕಿ ಇವಂಗ.
ಗೊಬ್ಬಿತ್ಲೇ ಅಲ್ಲಲ್ಲ, ಫುಲ್ ಗಿಚ್ಚ ಗಿಲ್ಗಿಲಿ ಹಂಗಾದ್ರವ.
ಇಷ್ಟ ಅದೇನಂತ್ಲೇ ಬರೇ ಇಟ್ಟು ಹೇಳಾಕೆ ಬರಾಕತ್ತಿದ್ದೆ ನಾ. I love you.
199 199.
ಹಾ, 199
ಹ್ಞೂ ರೀ, 199.
199 ಅಂದ್ರೆ ಒಂದ ನಿಮಿಷ ತಡ್ರಿ, ಹಿಂಗೆ ಹೋಗಿ ಹಿಂಗೆ ಬರ್ರ ಅಂತೇಳಿ ಬರ್ತೇನೆ.
ಹಾಂ, ಹೋಗಿ ಬರ್ರಿ.
ತಡ್ರಿ ಒಂದ ನಿಮಿಷ.
ಅಲ್ಲ ಜಿಂದಲ್ಲ
ಸೆಟ್ ಆತ್ ನೋಡಪ್ಪ ಅಂತೂ ಇಂತೂ ಅಣ್ಣ ಹುಲು.
ಸೆಟ್ ಆತ್ ಹಂಗಾದ್ರ.
ಇಟ್ಟು ಹೇಳಾಕಿಟ್ಟು ಎದುರಾತಿದ್ದೆ ನಾನು, ಎಷ್ಟು ದಿನ ತಗೊಂಡೆ ಗೊತ್ತ ಹೇಳಾಕಿಟ್ಟೆ. ಹಾ, ಎದುರಾಗತ್ತೆ ನಾ ಏನಾರ ಅನ್ಗಿಂದಾಳಪ್ಪ ಅಂತ ನೋಡ್ಲಿಲ್ಲ ಮಗ. ನಾ ಅಕ್ಕಿಗೆ I love you ಅಂತ ಅಂದ್ಯಪ್ಪ.
ಹಾ
ಅಕ್ಕಿ ಏನನ್ನಾಕತ್ತಾಳ 199 ಅಂತ. ಹಂಗಂದ್ರೆ ಏನ್ಲೇ?
199.
ಹಾ, 199 ಅನ್ಲಕ್ಕಿ.
ಅಕ್ಕಿ ಫೋನ್ ನಂಬರ್ ಇರ್ಬೋದು ನೋಡ್ಲೆ ಅದ.
ಅಬ್ಬಾ, Phone number
ಅಲ್ಲಿ 3 ನಂಬರ್ ಹೆಂಗಿರ್ತಾವ?
ಬಡಿಸಿ ಮಗನ, ಸುಮ್ ಕುದರ್ಲಿ ನೀ. ಏ ಸುಮ್ ಕುದರ್ಲಿ. ನಂಬರ್ ಇರ್ಬೋದು, ಮತ್ 3 ನಂಬರ್ ಹೆಂಗಿರ್ತಾವಂತ. ಹೊಸ ನಂಬರ್ ಬರಾಕತ್ತಿದ್ರ 3 3 ನಂಬರ್ ಹುಡುಗಿಯರಿಗೆ ಅಟ್ಟ ಕೊಡಾಕತ್ತಿದ್ರ ಕಂಪನಿದವ್ರ.
ಏ ಶಂಕ್ರ್ಯಾ, ಓ ಶಂಕ್ರ್ಯಾ, ನನಗೆ ಅನ್ಸಿದ ಮೆಟ್ಟಿಗೆ ಅದು ಬಹುಶಃ ಮನಿ ನಂಬರ್ ಇರ್ಬೋದು ನೋಡ್ಲಿ ಅದ.
ಹಾ ಏ ಯಾವ್ದಾರ ಇರ್ಲಿ, ಒಟ್ಟು ನಂಬರ್ ಕೊಡಾಕತ್ತಾಳ ಇಲ್ಲೋ ಸಾಕ, ಇಸ್ಕೊಂಬರ್ದೆ ಅಂತ ತಡಿ ಸ್ವಲ್ಪ ಒಂದ ನಿಮಿಷ. ಹೇಳ್ರಿ ನಂಬರ್ 199 199 ಹೇಳ್ರಿ.
199.
ತಡ್ರಿ ಶೋ ಮಾಡ್ಕೊಂಡ್ ತಡ್ರಿ.
ನೀವು ಏನು ಅನ್ಕೊಂಡಿರಿ ಹೇಳ್ರಿ?
ನಿಮ್ಮ ಮೊಬೈಲ್ ನಂಬರ್ 199
ಮೊಬೈಲ್ ನಂಬರ್ ಅಲ್ರಿ ಅದ, ಜಿಯೋ ಕರೆನ್ಸಿ ರೀ ಅದ.
199 ಅಂತಲೇ. ಹಾ ಇನ್ನೂ ಪಟಾಯಿಸಿ 10 ನಿಮಿಷ ಆಗಿಲ್ಲ, ಜಿಯೋ ಕರೆನ್ಸಿ ಹಾಕ್ಸನ್ನಾಗತ್ತಾಳಕಿ ಬಾಳ್ಯಾನ ಮಗ ಹಡಿಬಿಟ್ಟಿ ಹೋದಂದ. ಹುಡುಗಿನೂ ಬೇಡ ಏನು ಬೇಡ ನಲ್ಲೇ
ನನಗ್ ಗೊತ್ತಿತ್ಲೇ ಬೀಳುದಿಲ್ಲ ಅಂತೇಳಿ ಅದ ಅನ್ಕೊಂಡೆ ನಾನು.
ಹಾ
ನನಗೂ ಸ್ವಲ್ಪ ಕನ್ಫ್ಯೂಸ್ ಹಿಡ್ದ ಮನಿ ನಂಬರ್ ಅಂತ ಇರ್ಲ.
ಬಿದ್ದಾಳಕಿ ಕರೆನ್ಸಿ ಹಾಕ್ಸ್ಬೇಕಂತ ಈಗ ರೊಕ್ಕ ಇಲ್ಲ ನನ್ನ ಕಡೆ.
ನಡಿಲೇಪ್ಪ, ಒಂದ್ ಪ್ಲೇಟ್ ಎಗ್ ರೈಸ್ ತಿನ್ನಾಕ ಹಿಂದ್ ಮುಂದ್ ನೋಡ್ತೀವಿ ಅಂತದ ಅಕ್ಕಿಗೆ ಎಲ್ಲಿ ಕರೆಂಟ್ ಹಾಕೊಂತ ಕುಂದಿರ್ತಿಲಿ ಶಂಕ್ರ್ಯ.
ಅದಾಳತನ.